ಶುಭೋದಯ, ನಮಸ್ಕಾರ. Welcome to Yoyo Kannada.
ಭೂಮಿಯ ಮೇಲೆ ಮನುಷ್ಯರ ಸರ್ವನಾಶಕ್ಕೆ ಹೊಸ ಹೊಸ ರೋಗಗಳು ಮುನ್ನುಡಿ ಬರೆಯುತ್ತಿವೆ. ಕೊರೋನಾ ಅಪ್ಪಳಿಸಿ ಕೋಟಿಗಟ್ಟಲೆ ಜನ ಒದ್ದಾಡಿದ ಆ ಕರಾಳ ದಿನಗಳನ್ನ ಯಾರೂ ಇನ್ನೂ ಮರೆತಿಲ್ಲ. ಇಂಥ ಪರಿಸ್ಥಿತಿ ಇರುವಾಗಲೇ ಈಗ ಕರ್ನಾಟಕ ಸೇರಿದಂತೆ ಬೆಂಗಳೂರಿನಲ್ಲಿ ಒಂದು ಹೊಸ ಭಯದ ವಾತಾವರಣ ನಿರ್ಮಾಣವಾಗಿದೆ. ಕನ್ನಡಿಗರೇ ಎಚ್ಚರ, ಮೆದುಳು ತಿನ್ನುವ ಹುಳ ಬಂದಿದೆ. ಕೇರಳದಲ್ಲಿ ನೆಗ್ಲೇರಿಯಾ ಫೌಲೇರಿ ಎಂಬ ಅಮೀಬಾ ಸೋಂಕಿನ ಪ್ರಕರಣಗಳು ಕಂಡುಬಂದಿರುವ ಹಿನ್ನೆಲೆಯಲ್ಲಿ ರಾಜ್ಯದ ಜನರಿಗೆ ಎಚ್ಚರಿಕೆ ನೀಡಲಾಗಿದೆ. ಆರೋಗ್ಯ ಇಲಾಖೆಯ ಈ ಪ್ರಮುಖ ಸೂಚನೆಗಳೇನು? ಸಂಪೂರ್ಣ ಮಾಹಿತಿ ಇಲ್ಲಿದೆ, ನೋಡೋಣ ಬನ್ನಿ. ಕೇರಳ ರಾಜ್ಯದಲ್ಲಿ ನೆಗ್ಲೇರಿಯಾ ಫೌಲೇರಿ ಎನ್ನುವ ಸೂಕ್ಷ್ಮ ಜೀವಿಯಿಂದ ಉಂಟಾಗುವ ಅಮೀಬಿಕ್ ಮೆನಿಂಗೋ ಎನ್ಸೆಫಲೈಟಿಸ್ ಪ್ರಕರಣಗಳು ವರದಿಯಾಗಿವೆ. ಇದು ಅತ್ಯಂತ ಅಪರೂಪದ ಮತ್ತು ಮಾರಣಾಂತಿಕ ಕಾಯಿಲೆಯಾಗಿದೆ. ಈ ಹುಳುವು ವ್ಯಕ್ತಿಯಿಂದ ವ್ಯಕ್ತಿಗೆ ಅಥವಾ ಕಲುಷಿತ ನೀರು ಕುಡಿಯೋದ್ರಿಂದ ಹರಡಲ್ಲ. ಆದ್ರೆ ನೆಗ್ಲೇರಿಯಾ ಫೌಲೇರಿ ಎಂಬ ಈ ವಿಷಕಾರಿ ಅಮೀಬಾವು ಬೆಚ್ಚಗಿನ ಸಿಹಿ ನೀರು, ನಿಂತ ನೀರು, ಕೊಳ, ಕೆರೆ, ಈಜುಕೊಳ ಮತ್ತು ಮಣ್ಣಿನಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಈ ಅಮೀಬಾ ಅತ್ಯಂತ ಅಪಾಯಕಾರಿಯಾಗಿದ್ದು ನೀರಿನ ಮೂಲಕ ಮೂಗಿಗೆ ಪ್ರವೇಶಿಸಿದಾಗ ಅದು ನೇರವಾಗಿ ಮೆದುಳನ್ನ ತಲುಪುತ್ತೆ. ಇದು ತಲುಪಿದ ಮೇಲೆ ಅಮೀಬಿಕ್ ಮೆನಿಂಗೋ ಎನ್ಸಿಫೆಲೈಟಿಸ್ ಎನ್ನುವ ಮಾರಣಾಂತಿಕ ಕಾಯಿಲೆಯನ್ನ ಉಂಟು ಮಾಡುತ್ತೆ. ಈ ಹಿನ್ನೆಲೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಆಯುಕ್ತಾಲಯವು ಕನ್ನಡಿಗರು ಮತ್ತು ಮುಖ್ಯವಾಗಿ ಶಬರಿಮಲೆ ಯಾತ್ರಿಗಳು ಎಚ್ಚರಿಕೆ ವಹಿಸುವಂತೆ ಸೂಚನೆ ನೀಡಿದೆ ಎಂದು ತಿಳಿದು ಬಂದಿದೆ. ಸದ್ಯ ರಾಜ್ಯದ ಸಿಎಂ ಆದೇಶದ ಮೇರೆಗೆ ಆರೋಗ್ಯ ಇಲಾಖೆಯ ಸಲಹೆ ಏನು ಅಂದ್ರೆ, ಯಾತ್ರೆಯ ಸಂದರ್ಭದಲ್ಲಿ ನಿಂತ ನೀರಿನಲ್ಲಿ ಸ್ನಾನ ಮಾಡುವಾಗ ಅಥವಾ ಮುಖ ತೊಳೆಯುವಾಗ ಮೂಗಿಗೆ ನೀರು ಪ್ರವೇಶಿಸದಂತೆ ಜಾಗರೂಕರಾಗಿರಿ. ಮೂಗಿನ ಕ್ಲಿಪ್ಗಳನ್ನ ಬಳಸಿ ಅಥವಾ ಮೂಗನ್ನು ಬಿಗಿಯಾಗಿ ಮುಚ್ಚಿ ಹಿಡಿದು ಮುನ್ನೆಚ್ಚರಿಕೆ ವಹಿಸೋದು ಸೂಕ್ತ. ಈ ಸರಳ ಕ್ರಮ ಪಾಲಿಸಿದ್ರೆ ಸೋಂಕಿನ ಅಪಾಯ ತಪ್ಪಿಸಿಕೊಳ್ಬಹುದು. ಒಂದು ವೇಳೆ ನೀರಿನ ಸಂಪರ್ಕಕ್ಕೆ ಬಂದ ಏಳು ದಿನಗಳ ಒಳಗೆ ನಿಮಗೆ ಜ್ವರ, ತೀವ್ರ ತಲೆನೋವು, ವಾಕರಿಕೆ, ವಾಂತಿ, ಕುತ್ತಿಗೆ ಬಿಗಿತ, ಗೊಂದಲ ಅಥವಾ ನಿಮ್ಮ ನಡವಳಿಕೆಯಲ್ಲಿ ಬದಲಾವಣೆಗಳಂತಹ ಲಕ್ಷಣಗಳು ಕಂಡುಬಂದ್ರೆ ದಯವಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ. ಕೂಡಲೇ ಹತ್ತಿರದ ಸರ್ಕಾರಿ ಆಸ್ಪತ್ರೆ ಅಥವಾ ವೈದ್ಯರನ್ನ ಸಂಪರ್ಕಿಸಿ ತುರ್ತು ಆರೈಕೆಯನ್ನ ಪಡೆಯಿರಿ. ಹೀಗೆಂದು ಆರೋಗ್ಯ ಇಲಾಖೆ ಸಾರ್ವಜನಿಕ ಪ್ರಕಟಣೆಯಲ್ಲಿ ತಿಳಿಸಿದೆ. ಹೀಗಾಗಿ ಎಲ್ಲರೂ ಎಚ್ಚರಿಕೆ ವಹಿಸುವುದು ಅಗತ್ಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.